eesanje ಡಿಜಿಟಲ್ಗೆ ಸ್ವಾಗತ. ನಾನು ಪಲ್ಲವಿ. ನಗರವಾಸಿಗಳಿಗೆ ಇವತ್ತಿಂದ ಡಬಲ್ ಶಾಕ್. ಹೌದು, ನಂದಿನಿ ಹಾಲು, ಮೊಸರು, ವಿದ್ಯುತ್, ಟೋಲ್ ದರ ಹೆಚ್ಚಳದ ಜೊತೆಗೆ ತ್ಯಾಜ್ಯ ನಿರ್ವಹಣೆ ಬಳಕೆದಾರರ ಶುಲ್ಕವನ್ನ ಪಾವತಿಸಬೇಕಿದೆ. ಪಾಲಿಕೆಯು ಮನೆ ಅಂಗಡಿಗಳಿಗೆ ತ್ಯಾಜ್ಯ ನಿರ್ವಹಣೆ ಬಳಕೆದಾರರ ಶುಲ್ಕ ವಿಧಿಸಲಿದೆ. ಆಸ್ತಿ ತೆರಿಗೆಯೊಂದಿಗೆ ಈ ಶುಲ್ಕ ಸಂಗ್ರಹಿಸಲು ತೀರ್ಮಾನ ಮಾಡಲಾಗಿದೆ. ಈ ಮೂಲಕ ಪಾಲಿಕೆಯು ವಾರ್ಷಿಕ 685 ಕೋಟಿ ರೂಪಾಯಿ ಆದಾಯ ಸಂಗ್ರಹಣೆ ಮಾಡುವ ಗುರಿ ಹೊಂದಿದೆ. ತ್ಯಾಜ್ಯ ನಿರ್ವಹಣೆಯ ಬಳಕೆದಾರರ ಶುಲ್ಕ ವಿಧಿಸುವುದಾಗಿ ಈಗಾಗಲೇ ಬಜೆಟ್ನಲ್ಲಿ ಘೋಷಿಸಿತ್ತು. ಅದು ಏಪ್ರಿಲ್ 1ರಿಂದ ಜಾರಿಯಾಗಲಿದೆ ಎಂದು ತಿಳಿಸಿತ್ತು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಲಿಂದಲೂ ಒಂದರ ಮೇಲೊಂದು ಜನಸಾಮಾನ್ಯರ ಮೇಲೆ ಬರೆ ಎಳಿತಾಲೇ ಇದೆ. ಹಲವಾರು ತೆರಿಗೆಗಳನ್ನ ಹೆಚ್ಚಿಸಿರುವ ಸರ್ಕಾರ ಇದೀಗ ತಮ್ಮ ಸ್ವಂತ ಮನೆಗಳಲ್ಲಿ ಬಿಟ್ಕೊಂಡಿರುವ ಪಾರ್ಕಿಂಗ್ ಸ್ಥಳಕ್ಕೂ ತಿಂಗಳ ಲೆಕ್ಕದಲ್ಲಿ ಬಾಡಿಗೆ ವಸೂಲಿ ಮೂಲಕ ಹಗಲು ದರೋಡೆಗೆ ಮುಂದಾಗಿದೆ. bbmp ಹೊಸದಾಗಿ ಪರಿಷ್ಕರಿಸಿರುವ ನಿಯಮಾವಳಿ ಪ್ರಕಾರ ಬೆಂಗಳೂರಿನ ವಲಯವಾರು ವಾಣಿಜ್ಯೇತರ ವಾಣಿಜ್ಯ, ವಸತಿ, ಕೈಗಾರಿಕಾ ವಲಯ ಸೇರಿ ಬೇರೆ ಬೇರೆ ವರ್ಗಗಳಿಗೆ ಪಾರ್ಕಿಂಗ್ ಶುಲ್ಕಗಳನ್ನ ನಿಗದಿ ಮಾಡಲಾಗಿದ್ದು, ಅದರ ದರದ ಪ್ರಮಾಣ ಕೇಳಿದ್ರೆ ಜನಸಾಮಾನ್ಯರು ಔಹಾರುವಂತಿದೆ. ಅಂದಹಾಗೆ ಖಾಸಗಿ ಪಾರ್ಕಿಂಗ್ ಶುಲ್ಕಕ್ಕಿಂತಲೂ ದುಬಾರಿ ಮೊತ್ತದ ದರವನ್ನ bbmp ಸ್ವಂತ ಜಾಗಗಳಿಗೆ ವಿಧಿಸಲು ಮುಂದಾಗಿದೆ. ಮಾಸಿಕ ಲೆಕ್ಕದಲ್ಲಿ ಪ್ರತಿ ಚದರ ಅಡಿಗೆ ಪಾರ್ಕಿಂಗ್ ಶುಲ್ಕವನ್ನ ನಿಗದಿ ಮಾಡಲಾಗುತ್ತೆ. ಈ ಮೊದಲು BBMPಯಲ್ಲಿ ವಲಯವಾರು ವಿಂಗಡಣೆಯನ್ನ ತೆಗೆದುಹಾಕಲಾಗಿದ್ದು, ಏಕ ಸ್ವರೂಪ ವ್ಯವಸ್ಥೆಯನ್ನ ಜಾರಿಗೆ ತರಲಾಗಿತ್ತು. ವರ್ಷಕ್ಕೆ 10 ತಿಂಗಳ ಲೆಕ್ಕದಲ್ಲಿ ವಸತಿ ಪ್ರದೇಶದಲ್ಲಿ ನಿರ್ಮಿಸಿರುವ ಮನೆಗಳಲ್ಲಿ ಬಿಟ್ಟುಕೊಂಡಿರುವ ಪಾರ್ಕಿಂಗ್ ಸ್ಥಳದ ಪ್ರತಿ ಚದರ ಅಡಿಗೆ 2 ರೂಗಳ ದರ ನಿಗದಿ ಮಾಡಲಾಗಿದೆ. ವಾಣಿಜ್ಯ ಮತ್ತು ವಸತಿಯೇತರ ಸ್ವತ್ತುಗಳಲ್ಲಿ ಚದರ ಅಡಿಗೆ 3 ರೂಪಾಯಿಗಳ ದರ ನಿಗದಿ ಮಾಡಲಾಗಿದೆ. ಮನೆ ನಿರ್ಮಾಣದ ಒಟ್ಟು ಜಾಗದಲ್ಲಿ ಪಾರ್ಕಿಂಗ್ ಆಗಿ ಮೀಸಲಿಟ್ಟ ಸ್ಥಳದ ವಿಸ್ತೀರ್ಣ ಮಾತ್ರ ದರ ನಿಗದಿಪಡಿಸಲಾಗುವುದು ಎಂದು BBMPಯ ಉನ್ನತ ಅಧಿಕಾರಿಗಳು ತಿಳಿಸಿದ್ದಾರೆ. ಅಂದರೆ ವಸತಿ ಪ್ರದೇಶದ ಮನೆಗಳಲ್ಲಿ 150 ಚದರ ಅಡಿ ಪಾರ್ಕಿಂಗ್ ಸ್ಥಳ ಬಿಟ್ಟುಕೊಂಡಿದ್ದರೆ 2 ರೂಪಾಯಿಗಳಂತೆ ವರ್ಷಕ್ಕೆ 600 ರೂಪಾಯಿಗಳ ಶುಲ್ಕ ಪಾವತಿಸಬೇಕಾಗುತ್ತದೆ. ಇನ್ನು ವಸತಿಯೇತರ ಪ್ರದೇಶಗಳಲ್ಲಿ 150 ಚದರ ಅಡಿ ಪಾರ್ಕಿಂಗ್ ಸ್ಥಳ ಬಿಟ್ಟುಕೊಟ್ಟಿದ್ದರೆ ತಿಂಗಳಿಗೆ 3 ರೂಗಳಂತೆ ವರ್ಷಕ್ಕೆ 1125 ರು ಶುಲ್ಕ ಪಾವತಿಸುವುದು ಅನಿವಾರ್ಯವಾಗಿದೆ. ಮನೆಯ ಕಾಂಪೌಂಡ್ಗಳ ಒಳಗೆ ಮೀಸಲಿಟ್ಟ ಪಾರ್ಕಿಂಗ್ ಜಾಗಕ್ಕೆ ಮನೆ ಮಾಲೀಕರು ಅಥವಾ ಬಾಡಿಗೆದಾರರು ಕಡ್ಡಾಯವಾಗಿ ಶುಲ್ಕ ಪಾವತಿಸಲೇಬೇಕಿದೆ. ಅಪಾರ್ಟ್ಮೆಂಟ್, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಸೇರಿ ಎಲ್ಲಾ ರೀತಿಯ ಸ್ಥಳಗಳಿಗೂ ಪಾರ್ಕಿಂಗ್ ಶುಲ್ಕ ದರ ನಿಗದಿಪಡಿಸಲಾಗಿದೆ. ಮಾರ್ಚ್ 29ರಂದು bbmp ಕರಡು ಸೂಚನೆಯನ್ನ ಪ್ರಕಟ ಮಾಡಿತ್ತು. 7 ದಿನಗಳ ಒಳಗೆ ಸಾರ್ವಜನಿಕರು ಸಲಹೆ ಅಥವಾ ಆಕ್ಷೇಪಣೆಗಳನ್ನ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿತ್ತು. ಮುಖ್ಯ ಆಯುಕ್ತರು ಬೆಂಗಳೂರು ಮಹಾನಗರ ಪಾಲಿಕೆ ನರಸಿಂಹರಾಜ ಚೌಕ, ಬೆಂಗಳೂರು ಈ ವಿಳಾಸಕ್ಕೆ ಆಕ್ಷೇಪಣೆಗಳನ್ನ ಸಲ್ಲಿಸಬಹುದಾಗಿದೆ. BBMP ಪ್ರದೇಶವಾರು ಯೂನಿಟ್ ದರದಲ್ಲಿ ಪಾರ್ಕಿಂಗ್ ಶುಲ್ಕವನ್ನ ನಿಗದಿಪಡಿಸಿದ್ದು, ಇನ್ನು ಮುಂದೆ ಬಹುತೇಕ ಆಸ್ತಿ ತೆರಿಗೆ ಜೊತೆಗೆ ಪಾರ್ಕಿಂಗ್ ಶುಲ್ಕವನ್ನ ಪಾವತಿಸುವುದು ಅನಿವಾರ್ಯವಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ eesanje news.